Hi hello hi friends, good morning ಎಲ್ಲರಿಗೂ. ಇವತ್ತು ಸೋಮವಾರದ ಬ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನನ್ನ ರೋಟೀನು ಇವತ್ತೇ ಏನೆಲ್ಲ ಆಯಿತು ಅನ್ನೋದನ್ನು ನೋಡೋಣ. ಇವತ್ತು ಬೆಳಗ್ಗೆ ನಾನು ಕಡಲೆಕಾಳು ಸಾಂಬಾರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಿನ್ನೆ ಕಡಲೆಕಾಳು ನೆನೆಸಿಟ್ಟಿದ್ದೆ, ಇವತ್ತು ಸಾಂಬಾರು ಮಾಡೋಣ ಅಂತ. ಹಾಗಾಗಿ ಕಡಲೆಕಾಳು ಸಾಂಬಾರು ಮತ್ತು ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ ಮಾರ್ನಿಂಗೇ. ಫ್ರೆಂಡ್ಸ್, ನಾನಿದನ್ನ ಭಾನುವಾರ ಬೆಳಗ್ಗೆನೇ ನೆನೆಸಿಟ್ಟಿದ್ದೆ. ರಾತ್ರಿ ನೀರು ಬಸ್ದು ಇಟ್ಟಿದ್ದೆ. ಈ ರೀತಿಯಾಗಿ ಬಂದಿದೆ. ಚಿಕ್ಕ ಚಿಕ್ಕದು ಮೊಳಕೆ ಬರ್ತಾಯಿದೆ. ಈಗ ಇನ್ನೊಂದು ಸರಿ ತೊಳೆದ್ಬಿಟ್ಟು ನಾನು ಕುಕ್ಕರಲ್ಲಿ ಹಾಕಿ ಬೇಯಿಸ್ತಾ ಇದ್ದೀನಿ. ಒಂದು 4-5 ವಿಸಲ್ ಕೂಗಿಸ್ಬೇಕು. ಕಡಲೆಕಾಳು ಬೇಗ ಬೇಯೋದಿಲ್ಲ. ಚೆನ್ನಾಗಿ ಬಂದರೆ ಸಾಂಬಾರು ಕೂಡ ರುಚಿಯಾಗಿರುತ್ತೆ. ಈಗ ನೋಡಿ, ತೊಳೆದು ಹಾಕ್ತಾಯಿದ್ದೀನಿ. ಒಂದು 5 ವಿಸಲನ್ನು ಕೂಗಿಸ್ಕೊಳ್ಳೋಣ ಫ್ರೆಂಡ್ಸ್. ಕಡಲೆಕಾಳು ಬೇಯೋದ್ರೊಳಗೆ ನಾವೀಗ ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ನಾನು ಈಗ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ರೊಟ್ಟಿ ಮಾಡೋದಕ್ಕೂ ಹಿಟ್ಟನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ನಾದ್ಕೋಬೇಕು. ಈಗ ಫಸ್ಟು ನಾನೀಗ ಈರುಳ್ಳಿನ ಹುರಿತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಹುರ್ಕೊಳ್ಳೋಣ. ಒಂದು 2 ಈರುಳ್ಳಿ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜು. ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಳ್ತೀನಿ ಇವಾಗ. ಈಗ ಇದು ಫ್ರೈ ಆಗ್ತಾ ಇದೆ. ಈಗ ಇದಕ್ಕೆ ನಾನು ಒಂದು 2 ದೊಡ್ಡ ಟೊಮೊಟೊನ ಕಟ್ ಮಾಡಿಟ್ಕೊಂಡಿದ್ದೀನಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ಚೆನ್ನಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್, ಟೊಮೊಟೊ ಈರುಳ್ಳಿ ಎಲ್ಲ. ನೋಡಿ, ಇವಾಗ ಈ ರೀತಿ ಫ್ರೈ ಆದರೆ ಸಾಕು. ಈಗ ನಾನು ಇದಕ್ಕೆ ಖಾರ ಎಷ್ಟು ಬೇಕೋ ನೋಡಿಕೊಂಡು ಅಚ್ಕಾರದ ಪುಡಿ ಹಾಕ್ಕೋಬೇಕು. ಅಚ್ಕಾರದ ಪುಡಿ, ಧನಿಯಾ ಪುಡಿ ತೊಗೊಂಡಿದ್ದೀನಿ, ಅರಿಶಿಣ ಪುಡಿ, ಹಾಗೆ MTR ಸಾಂಬಾರು ಪೌಡರ್ ತೊಗೊಂಡಿದ್ದೀನಿ. ನೀವು ಮನೇಲಿ ಯೂಸ್ ಮಾಡೋಂಥ ಸಾಂಬಾರು ಪುಡಿನೇ ನಾವು ಹಾಕ್ಕೋಬೋದು. ನಾನೀಗ ಸಾಂಬಾರು ಪುಡಿ, ಅರಿಶಿಣ ಪುಡಿ, ಧನಿಯಾ ಪುಡಿ ಮತ್ತು ಖಾರದ ಪುಡಿನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ಹಾಗೆ ಸ್ವಲ್ಪನೇ ಕಾಯಿಯನ್ನು ತೊಗೊಂಡಿದ್ದೀನಿ, ಒಂದು ಅರ್ಧ ಹೋಳಷ್ಟು ಕಾಯಿ ತೊಗೊಂಡಿದ್ದೀನಿ. ಈಗ ಇದಿಷ್ಟನ್ನು ಹಾಕ್ಕೊಂಡು ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನೀಗ ಸ್ಟೌವನ್ನು ಆಫ್ ಮಾಡಿಕೊಂಡು ಬಿಸಿ ಇರುತ್ತಲ್ವ ಅದರಲ್ಲೇ ನಾವು ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಅದನ್ನೇನು ಹುರಿಯೋ ಅವಶ್ಯಕತೆ ಇರಲ್ಲ. ಹಾಗೆ ಸ್ವಲ್ಪನೇ ಹುಣಸೆಹಣ್ಣು ತೊಗೊಂಡಿದ್ದೀನಿ, ನೆನೆಸಿಟ್ಟಿದ್ದೀನಿ. ಹುಣಸೆಹಣ್ಣು ರುಬ್ಬುವಾಗ ಹಾಕ್ಕೋಬೇಕು. ಕಡಲೆಕಾಳು ಬೆಂದಿದೆ ನೋಡ್ಬೋದು ಫ್ರೆಂಡ್ಸ್. ಹಾಗೆ ರೊಟ್ಟಿಗೆ ಹಿಟ್ಟನ್ನು ನಾದ್ಕೋಬೇಕು, ಆರಲಿ ಅಂತ ಇಲ್ಲಿ ಹಾಕಿದ್ದೀನಿ. ಈಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಒಗ್ಗರಣೆಗೆ ಸಾಸಿವೆ ಅಷ್ಟೇ ಹಾಕಿರೋದು ಸಾಸಿವೆನ. ಇದಕ್ಕೆ ನಾವು ಒಂದಿಷ್ಟು ತರಕಾರಿಗಳನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ರುಚಿಯಾಗಿ ಕಡಲೆಕಾಳು ಸಾಂಬಾರು ಬರುತ್ತೆ. ಬದನೆಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಹೂಕೋಸು, ಆಲೂಗಡ್ಡೆ ಮತ್ತು ಬೀನ್ಸ್ ಇದ್ದರೆ ಬೀನ್ಸು ಕೂಡ ಹಾಕ್ಕೋಬೋದು. ನಾನು ಸ್ವಲ್ಪನೇ ಇತ್ತು ಹಾಕ್ಕೊಂಡಿದ್ದೀನಿ, ಒಂದೆರಡು ಬೀನ್ಸು, ಒಂದು ಬದನೆಕಾಯಿ, ಒಂದು ಆಲೂಗಡ್ಡೆ. ಈಗ ಇದಿಷ್ಟನ್ನು ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಮಸಾಲಾನ ರುಬ್ಬಿದ್ನಲ್ವ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ಕುಕ್ಕರ್ಗೆ ಆ್ಯಡ್ ಮಾಡಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ಕುಕ್ಕರಲ್ಲಿ ಹಾಕಿ ಒಂದು ವಿಸಿಲ್ ಹೊಡೆದ್ರೆ ತರಕಾರಿ ಮತ್ತು ಕಡಲೆಕಾಳು ಎಲ್ಲ ಚೆನ್ನಾಗಿ ಇನ್ನೊಂದು ಸರಿ ಬೇಯುತ್ತೆ. ಪಾತ್ರೆಯಲ್ಲೂ ಕೂಡ ನಾವು ಬೇಯಿಸ್ಕೋಬೋದು, ಬಟ್ ಟೈಮು ಬೇಕಾಗುತ್ತೆ. ನಾನಿವಾಗ ಬೆಳಗ್ಗೆ ಮಾಡ್ತಾ ಇರೋದ್ರಿಂದ ನನಗೆ ಬೇಗನೆ ಆಗಬೇಕು ಅಂತ ನಾನು ಕುಕ್ಕರಲ್ಲಿ ಇನ್ನೊಂದು ವಿಸಿಲನ್ನು ಕೂಗಿಸ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಕಾಳನ್ನು ಬೇಯಿಸುವಾಗ ನಾನು ಉಪ್ಪು ಹಾಕಿಲ್ಲ, ಹಾಗಾಗಿ ಇವಾಗ ಉಪ್ಪು ಹಾಕಿದ್ದೀನಿ. ಬೇಯಿಸುವಾಗ ಹಾಕಿದರೆ ಸ್ವಲ್ಪ ಹಾಕ್ಕೋಬೇಕು. ಇದು ಒಂದು ವಿಸಿಲ್ ಆದ್ರೇ ಕಡಲೆಕಾಳು ಸಾಂಬಾರು ರೆಡಿ ಆಗುತ್ತೆ. ಕಡಲೆಕಾಳು ಸಾಂಬಾರು ಅಥವಾ ಹುಳಿ ಅಂತಲೇ ಹೇಳ್ಬೋದು. ಈಗ ನಾನು ಈ ಕಡೆಗೆ ರೊಟ್ಟಿ ಹಿಟ್ಟನ್ನು ನಾದ್ಕೊಂಡು ರೊಟ್ಟಿ ಮಾಡ್ತಾಯಿದ್ದೀನಿ. ಹಸ್ಬೆಂಡ್ಗೆ ಬೇಗ ಹೋಗ್ತಾರಂತ ಹೇಳಿದ್ನಲ್ವ, ಹಾಗಾಗಿ ಅವರಿಗೆ ಹಾಕಿಕೊಟ್ಟಿದ್ದೀನಿ. ಸಾಂಬಾರು ಕೂಡ ರೆಡಿಯಾಗಿದೆ ಫ್ರೆಂಡ್ಸ್. ಅವ್ರಿಗೆ ಹಾಕಿಕೊಟ್ಟು ಮತ್ತೆ ನಾನಿನ್ನು ರೊಟ್ಟಿ ಮಾಡೋದಿತ್ತು, ರೊಟ್ಟಿ ಮಾಡ್ತಾನೇ ಇದ್ದೀನಿ. ದಿನಾನೂ ಒಂದೊಂದು ಥರ ಪಲ್ಯ ಅದು ಇದು ಮಾಡಲೇಬೇಕಾಗುತ್ತೆ. ಇವತ್ತು ನಾನು ಕಡಲೆಕಾಳು ಸಾಂಬಾರು ಮಾಡಿದ್ದೀನಿ, ಅನ್ನಕ್ಕೂ ಕೂಡ ಆಗುತ್ತೆ, ರೊಟ್ಟಿಗೂ ಆಗುತ್ತೆ ಅಂತ. ಇವಾಗ ಹಸ್ಬೆಂಡು 8:30ಗೆ ಹೋಗ್ತಾರೆ. ಮಗ ಕೂಡ ರೆಡಿಯಾಗಿ ಸ್ಕೂಲಿಗೆ ಹೋಗ್ತಾ ಇದ್ದಾನೆ ಫ್ರೆಂಡ್ಸ್. ಅವನು 8:45ಕ್ಕೆ ಹೋಗ್ತಾನೆ, ಹಸ್ಬೆಂಡ್ 8:30ಗೆ ಹೋಗ್ತಾರೆ. 8:30 ಒಳಗಡೆ ಹೋಗ್ತಾರೆ, 8:30ಗೆ ಅಲ್ಲಿರಬೇಕಂತೆ. ಹಾಗಾಗಿ ಬೆಳಗ್ಗೆ ಸ್ವಲ್ಪ ಅವಸರ ಅವಸರ ಅಂತಲೇ ಹೇಳ್ಬೋದು, ದಿನಾಲೂ ಹಾಗೇ ಆಗ್ತಾಯಿದೆ. ಚಳಿ ಇರೋದಕ್ಕೆ ಬೇಗ ಎದ್ದೇಳೋಕ್ಕೆ ಆಗಂಗಿಲ್ಲ. ಮಗ ಮತ್ತು ಹಸ್ಬೆಂಡ್ ಹೋದ್ಮೇಲೆ ನನ್ನ ಕೆಲಸಗಳು ಇದ್ದೇ ಇರುತ್ತಲ್ವ, ಇಲ್ಲೆಲ್ಲ ಕ್ಲೀನ್ ಮಾಡಿಕೊಂಡೆ ನೋಡ್ಬೋದು ಫ್ರೆಂಡ್ಸ್. ಎಲ್ಲ ಕ್ಲೀನ್ ಮಾಡಿ ನೆಲ ಒರೆಸಿ ಸ್ನಾನ ಪೂಜೆ ಎಲ್ಲ ಆಗಿದೆ. ಇನ್ನು ಬಟ್ಟೆ ಒಂದು ವಾಶ್ ಮಾಡೋದಿದೆ. ಪೂಜೆ ಮಾಡೋದು ಲೇಟ್ ಆಗುತ್ತೆ ಅಂತ ನಾನು ಬಟ್ಟೆ ನೆನೆಸಿಟ್ಟಿದ್ದೀನಿ. 4 ಗಂಟೆ ನಂತರ ತೊಳಿತೀನಿ, ಸ್ವಲ್ಪ ಹೆಚ್ಚು ಕಮ್ಮಿ 4 ಗಂಟೆಗೆ ತೊಳೆಯೋದು.
ಅನ್ನಕ್ಕೂ ಕೂಡ ಇಟ್ಟಿದ್ದೀನಿ. ಮಗ ಬಂದ ಇವತ್ತು, ಮಗನಿಗೂ ಹಾಫ್ ಡೇ ಇಟ್ಟಿದ್ದಾರೆ ಸ್ಕೂಲು. ಅವರ ಹೆಡ್ ಮಿಸ್ದು ಬರ್ಡೇ ಅಂತೆ, 60 ವರ್ಷದ್ದು. ಹಾಗಾಗಿ ಮಕ್ಕಳಿಗೆ ಅರ್ಧ ದಿನ ಸ್ಕೂಲ್ ಇಟ್ಟಿದ್ದರು. ನಾಳೆ ಇಡ್ಲಿ ಮಾಡೋಣ ಅಂತ ಇಡ್ಲಿಗೆ ಅಕ್ಕಿ ನೆನೆಸಿಟ್ಟಿದ್ದೀನಿ, ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯ ಎಲ್ಲ. ಅನ್ನ ರೆಡಿಯಾಗಿದೆ. ಶೇಂಗಾ ಬೀಜ ಸ್ವಲ್ಪ ಬಿಸಿಲಿತ್ತು, ಕಾಳುಗಳು ತಂದಿದ್ನಲ್ವ ಕಿರಾಣಿನ, ಅವನ್ನೆಲ್ಲ ಸ್ವಲ್ಪ ಬಿಸಿಲಿಗೆ ಹಾಕಿ ಬಾಕ್ಸಿಗೆ ಹಾಕಿ ಇಡ್ತಾಯಿದ್ದೀನಿ. ನೋಡಿ, ಇವಾಗ ಮಧ್ಯಾಹ್ನ ಆಗಿದೆ, ಕೆಲಸಗಳು ಸದ್ಯ ಆಯಿತು. ಇವಾಗ ಕೂತ್ಕೊಂಡಿದ್ದೀನಿ. ಮತ್ತು ಹುಣಸೆಹಣ್ಣು ತಂದಿದ್ದೆ, ಅತ್ತೆ ಮನೆಗೆ ಹೋಗಿದ್ದೆ ಅಂತ ಹೇಳಿದ್ನಲ್ವ ಸಾಟರ್ಡೆ. ಹುಣಸೆಹಣ್ಣು ಇರಲಿಲ್ಲ, ಅತ್ತೆ ಕೊಟ್ಟರು. ಅದನ್ನೂ ಕೂಡ ಬಿಸಿಲಿಗೆ ಒಣಗಿಸಿದ್ದೆ. ಅದನ್ನ ಇವಾಗ ಕವರಿಗೆ ಹಾಕಿಡೋಣ ಅಂತ ಅದನ್ನು ಸ್ವಲ್ಪ ಆರಿಸ್ತಾ ಇದ್ದೀನಿ. ಬಿಸಿಲಿಗೆ ಹಾಕಿ ತೆಗೆದಿಟ್ರೆ ಏನೂ ಆಗಲ್ಲ. ಬಿಸಿಲಿದ್ದಾಗ ಒಣಗಿಸಿಟ್ಕೋಬೇಕು, ಇಲ್ಲಾಂದರೆ ಮೆತ್ತಗಾಗುತ್ತೆ, ಇಲ್ಲ ಹುಳ ಆಗ್ಬೋದು. ಇದು ಹೋದ ವರ್ಷದ್ದಲ್ವ, ಹಾಗಾಗಿ ಕಪ್ಪಾಗಿದೆ. ಇನ್ನು ಮತ್ತೆ ಹೊಸ ಹುಣಸೆಹಣ್ಣು ಬರೋ ಟೈಮ್ ಈಗ. ನೋಡಿ, ಬಿಸಿಲಿಗೆ ಹಾಕಿದರೆ ಎಷ್ಟು ಚೆನ್ನಾಗಿ ಒಣಗಿದೆ ಅಂತ. ಮೆತ್ತಗೆ ಇಲ್ಲೇ ಇಲ್ಲ, ಸ್ವಲ್ಪ ಡ್ರೈ ಆಗೇ ಇದೆ. ಈಗ ನಾನು ಇವನ್ನೆಲ್ಲ ಆರಿಸ್ಬಿಟ್ಟು ಫ್ರಿಜ್ಜಲ್ಲಿ ಹಾಕಿಟ್ಕೊಳ್ತೀನಿ ಫ್ರೆಂಡ್ಸ್. ನಾನು ಜಾಸ್ತಿ ಫ್ರಿಜ್ಜಲ್ಲೇ ಇಡೋದು. ನೋಡಿ, ಹುಣಸೆ ಬೀಜ. ನೋಡಿ, ಸಾಂಬಾರು ಈ ರೀತಿಯಾಗಿದೆ ಫ್ರೆಂಡ್ಸ್. ನಾನು ಮಧ್ಯಾಹ್ನ ಊಟ ಮಾಡುವಾಗ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಅವಸರ ಅವಸರ ಅಲ್ವಾ, ಅಷ್ಟೊಂದು ವಿಡಿಯೋ ಮಾಡಿಕೊಂಡಿಲ್ಲ. ಚೆನ್ನಾಗಾಗಿತ್ತು ಕಡಲೆಕಾಳು ಸಾಂಬಾರು ಫ್ರೆಂಡ್ಸ್. ಅನ್ನಕ್ಕೂ ಮುದ್ದೆಗೂ ರೊಟ್ಟಿಗೂ ಚಪಾತಿ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ದೋಸೆ ಇಡ್ಲಿಗೂ ಚೆನ್ನಾಗಾಗುತ್ತೆ. ಇವಾಗ ಮಗನೂ ಸ್ಕೂಲಿಂದ ಬಂದಿದ್ದಾನೆ, ಇಬ್ಬರೂ ಊಟ ಮಾಡ್ತಾಯಿದ್ದೀವಿ ಮಧ್ಯಾಹ್ನ ಫ್ರೆಂಡ್ಸ್. ಇದು 2 ಗಂಟೆ ಆಗಿತ್ತು ಅನಿಸುತ್ತೆ ಮೋಸ್ಟ್ಲಿ. ಮಧ್ಯಾಹ್ನ ಎಲ್ಲ ಕೆಲಸಗಳು ಆಯಿತು. ಊಟ ಮಾಡಿ ಮತ್ತು ಏನಾದರೂ ಎಡಿಟಿಂಗ್ ಇದ್ದರೆ ಎಡಿಟಿಂಗು, ಮತ್ತು ವಿಡಿಯೋಸ್ ಎಲ್ಲ ನೋಡೋದಿರುತ್ತೆ ಅವ್ರು ಇವರು ನಮ್ಮ ಫ್ರೆಂಡ್ಸ್ದೆಲ್ಲ. ಮತ್ತು ಬಟ್ಟೆ ವಾಶ್ ಮಾಡಿದೆ, ಮತ್ತೇನು ವಿಡಿಯೋ ಮಾಡಿಕೊಳ್ಳಿಲ್ಲ. ಇದು ನೈಟು ಹೇಳಿದ್ನಲ್ವ, ಇಡ್ಲಿಗೆ ಅಕ್ಕಿ ನೆನೆಸಿಟ್ಟಿದ್ದೆ, ಅದನ್ನು ಕೂಡ ರುಬ್ಬಿ ಇಟ್ಟಿದ್ದೀನಿ. ಅವಲಕ್ಕಿ ಸ್ವಲ್ಪ ಅನ್ನ ಹಾಕಿ ರುಬ್ಬಿದ್ದೀನಿ. ಎಲ್ಲ ಇಲ್ಲಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೀರೇ ಬರ್ತಾಯಿಲ್ಲ, ಮೋಟ್ರ್ ಏನೋ ಆಗಿದೆ ಫ್ರೆಂಡ್ಸ್. ಬೆಳಗ್ಗೆ ಏನಾಗುತ್ತೋ ಕತೆ ಗೊತ್ತಿಲ್ಲ, ನೀರಿಲ್ಲ ಇವಾಗ. ಓಕೆ ಫ್ರೆಂಡ್ಸು, ನಾಳೆ ಮತ್ತೆ ನನ್ನ ರೋಟೀನ್ ಜೊತೆ ಸಿಗ್ತೀನಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you.